ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Malakamma Prakash Madabavi ಅಂತ. ನಾನೊಬ್ಬಳು ವೆಲ್ನೆಸ್ ಕೋಚ್. ನಾನು 3 ವರ್ಷದಿಂದ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯ ಬದಲಾವಣೆ ಬಗ್ಗೆ ಸುಮಾರು ಜನರನ್ನು ಕಲಿಸ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಏನು ಟಾಪಿಕ್ ಇವತ್ತಂದ್ರೆ, ಪೋಷಣೆಯುಕ್ತ ಚರ್ಮ ಹೊಳೆಯೋ ಥರ ಇರಬೇಕು. ಅದರ ಮಾಹಿತಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆ ತನಕ ನೀವು ನೋಡಿದ್ರಿ ಅಂದ್ರೆ ಚರ್ಮ ಯಾವ ರೀತಿ ಇರಬೇಕು ಮತ್ತು ನಮ್ಮ ದೇಹಕ್ಕೆ ಚರ್ಮ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ಇಲ್ಲಿ ನೋಡ್ರಿ, ನಮ್ಮ ದೇಹದೊಳಗೆ ಎಲ್ಲ ಅಂಗಗಳಿಗಿಂತ ಚರ್ಮ ಬಹಳಷ್ಟು ದೊಡ್ಡ ಅಂಗ. ಯಾಕೆ ನಮ್ಮ ಶರೀರದೊಳಗೆ ದೊಡ್ಡ ಅಂಗ ಅಂತ ಹೇಳ್ತಾರಪ್ಪ ಚರ್ಮ? ನಮ್ಮ ಶರೀರದೊಳಗಿರುವಂಥ ಎಲ್ಲ ಅಂಗಗಳಿಗೆ ಮತ್ತು ನಮ್ಮ ಹೊರ ಅಂಗಗಳಿಗೂ ರಕ್ಷಣೆ ಕೊಡುವುದೇ ನಮ್ಮ ಚರ್ಮ. ಒಂದು ವೇಳೆ ನಮ್ಗೆ ಚರ್ಮನೇ ಇರಲಿಲ್ಲ ಅಂದ್ರೆ, ಎಲ್ಲ ಅಂಗಗಳಿಗೆ ಚರ್ಮ ಹೊದಿಕೆ ಆಗಲಿಲ್ಲ ಅಂದ್ರೆ ನಾವು ಯಾವ ರೀತಿ ಕಾಣಿಸ್ತಿದ್ದೇವಪ್ಪ ಅಂದ್ರೆ ಅಸ್ಥಿ ಪಂಜರ ಥರ ಕಾಣಿಸ್ತಿದ್ದೇವೆ. ಅಸ್ಥಿ ಪಂಜರ ಥರ ನಾವು ಕಾಣಿಸ್ತೇವಂದ್ರೆ ನಮಗೆಲ್ಲರೂ ಏನು ಮಾಡ್ತಿದ್ರಪ್ಪ ಅಂದ್ರೆ ನೋಡಿ ಓಡ್ ಹೋಗ್ತಿದ್ರು. ಅದಕ್ಕೆ ಈ ಚರ್ಮ ಭಾಳಷ್ಟು ಇಂಪಾರ್ಟೆಂಟ್ ಅದ. ಚರ್ಮ ಅನೇಕ ಪದರುಗಳಿಂದನೂ ಕೂಡಿರ್ತದೆ. ಈಗ ನಾವು ಎಲ್ಲರೇ ಹೋದಾಗ ಅಥವಾ ಏನಾದರೂ ಮಾಡಿಕೊಂಡಾಗ ಫಸ್ಟ್ ಸಮಸ್ಯೆಗೆ ಈಡಾಗುವುದೇ ನಮ್ಮ ಚರ್ಮ, ಫಸ್ಟ್ ತೊಂದರೆ ಆಗುವುದೇ ಚರ್ಮಕ್ಕೆ. ಅದಕ್ಕೆ ಈ ಚರ್ಮ ನಮ್ಮ ಪಂಚೇಂದ್ರಿಯ ಒಳಗೆ ಭಾಳಷ್ಟು ಮುಖ್ಯವಾದ ಅಂಗ ಅಂತ ಹೇಳ್ಬೋದು. ಈ ಚರ್ಮ ಅದಲ್ಲ, ಈ ಚರ್ಮ ಭಾಳ ಸೂಕ್ಷ್ಮ, ಒಬ್ಬೊಬ್ರದ್ದು ಭಾಳ ಸೂಕ್ಷ್ಮ, ಅತಿ ಸೂಕ್ಷ್ಮವಾದ ಅಂಗ ಅಂತ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಏನೇ ವಿಷಯ ತಿಳಿಬೇಕು ಅಂದ್ರೆ ಬಿಸಿ ಮುಟ್ಟೋದಾಗಲಿ ತಣ್ಣಗೆ ಮುಟ್ಟೋದಾಗಲಿ ಏನೇ ತಿಳಿಬೇಕಾದರೂ ಫಸ್ಟ್ ನಮ್ಮ ಚರ್ಮಕ್ಕೆ ಗೊತ್ತಾಗ್ತದೆ, ನಂತರ ಉಳಿದೆಲ್ಲ ಅಂಗಗಳಿಗೆ ಅರ್ಥ ಆಗ್ತದೆ. ಅದಕ್ಕೆ ಈ ಚರ್ಮ ಅನ್ನೋದು ಭಾಳಷ್ಟು ಇಂಪಾರ್ಟೆಂಟ್ ಅದ. ಇಲ್ಲಿ ನೋಡ್ರಿ, ಈ ಚರ್ಮದೊಳಗೆ ಅತೀ ಮುಖ್ಯವಾಗಿ ಏನಪ್ಪ ಅಂದ್ರೆ ಎಲ್ಲರಿಗೂ ಇಷ್ಟ ಆಗಿರುವ ಚರ್ಮ ಯಾವುದಪ್ಪ ಅಂದ್ರೆ ನಮ್ಮ ಮುಖದ ಮೇಲಿರುವ ಚರ್ಮ.
ಎಲ್ಲರಿಗೂ ಏನಪ್ಪ ಅಂದ್ರೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ನಾವು ಸೌಂದರ್ಯವತಿಯಾಗಿ ಕಾಣಿಸ್ಬೇಕು, ಸೌಂದರ್ಯದಿಂದ ಇರಬೇಕು, ಚೆಲುವಿಯಾಗಿ ಕಾಣಿಸ್ಬೇಕು ಅಂತ ಅಂತಿರ್ತೀವಿ. ಆಮೇಲೆ ನಮ್ಮ ಚರ್ಮ ಯಾವ ರೀತಿಯಪ್ಪ ಅಂದ್ರೆ ಕೆಲವೊಬ್ಬರದು ಕಪ್ಪು ಇರ್ತದೆ, ಕೆಲವೊಬ್ರದ್ದು ಬಿಳುಪಿರ್ತದೆ. ಆದರೆ ಎಲ್ಲರೂ ಏನಪ್ಪ ಅಂದ್ರೆ ಬಿಳುಪನ್ನು ಭಾಳಷ್ಟು ಇಷ್ಟಪಡ್ತಿರ್ತಾರೆ. ಅದಕ್ಕೆ ನಮ್ಮ ಚರ್ಮ ಏನಪ್ಪ ಅಂದ್ರೆ ಸ್ಮೂತಾಗಿ, ಬಿಳುಪಾಗಿ, ಯಾವುದೇ ಮೊಡವೆ ಇಲ್ಲದೆ, ಆಮೇಲೆ ಕಪ್ಪು ಕಲೆಗಳಿಲ್ದೇ ತುಂಬಾ ಚೆನ್ನಾಗಿರಬೇಕು ಅಂತಂದ್ರೆ ಎಲ್ಲರೂ ಆಸೆ ಪಡ್ತಿರ್ತಾರೆ. ಆಮೇಲೆ ಒಮ್ಮಿಂದೊಮ್ಮೆಲೇ ಯಾರೇ ನೋಡಿದ್ರು ಅಂದ್ರೆ ಅಟ್ರಾಕ್ಷನ್ ಆಗಬೇಕು, ಆ ರೀತಿ ಚರ್ಮ ಇರಬೇಕು ಅಂತ ಬಯಸ್ತಿರ್ತಾರೆ. ಅದರ ಸಲುವಾಗಿ ನಮ್ಮ ಚರ್ಮವನ್ನು ನಾವು ಏನಪ್ಪ ಅಂದ್ರೆ ಸರಿಯಾಗಿ ಆರೈಕೆ ಮಾಡಬೇಕು ಅಂದ್ರೆ ಏನು ಮಾಡಬೇಕು? ಈ ಸದ್ಯದ ಪರಿಸ್ಥಿತಿಯೊಳಗೆ ಚರ್ಮ ಭಾಳಷ್ಟು ಏನಪ್ಪ ಅಂದ್ರೆ ಸಮಸ್ಯೆಗೆ ಈಡಾಗಕತ್ತದ. ಅದು ಮುಖದ ಮೇಲಿರುವ ಚರ್ಮ. ಯಾಕೆ? ನಮ್ಮ ದೇಹದಲ್ಲಿ ಆಗುತ್ತಿರುವಂತಹ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಮತ್ತು ನಾವು ಅತೀ ಕೊಬ್ಬಿನಾಂಶ ತಿನ್ನೋದ್ರಿಂದ, ಎಣ್ಣೆ ಪದಾರ್ಥ, ಜಂಕ್ ಫುಡ್ಸ್ಗಳನ್ನು ತಿನ್ನೋದ್ರಿಂದ ಭಾಳಷ್ಟು ಚರ್ಮ ಹಾಳಾಗ್ತಾ ಇದೆ. ಮತ್ತು ನಮ್ಮ ತೂಕ ಹೆಚ್ಚಾಗ್ತು ಅಂದ್ರೆ, ನಮ್ಮ ತೂಕ ಹೆಚ್ಚಾದಾಗೂ ಏನಪ್ಪ ಅಂದ್ರೆ ನಮ್ಮ ಚರ್ಮ ಹಾಳಾಗ್ತದೆ. ಆಮೇಲೆ ಏನೇನು ಸಮಸ್ಯೆಗಳಾಗ್ತಾವೆ ಚರ್ಮಕ್ಕೆ? ಒಂದು ಫಸ್ಟ್ ಆಫ್ ಆಲ್ ನಮ್ಮ ಮುಖ ತುಂಬ ಮೊಡವೆಗಳಾಗ್ತವು, ಅದು ದಪ್ಪ ದಪ್ಪ ಗುಳ್ಳೆಗಳಾಗ್ತವು. ಆಮೇಲಿದ್ರ ನಮ್ಮ ಮುಖದ ಮೇಲಪ್ಪ ಅಂದ್ರೆ ಸುಕ್ಕುಗಟ್ಟಾಗ್ತದ, ಸುಕ್ಕುಗಟ್ತದ. ಏನು ಸುಕ್ಕುಗಟ್ತದ? ನಿಂಗೆ ಮಡ್ಕಿ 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 ಬಿದ್ದಂಗೆ ಆಗ್ತದ. ಆಮೇಲಿದ್ರ ನಮ್ಮ ಕಣ್ಣಿನ ಸುತ್ತ ಕಪ್ಪು ಕಲೆಗಳಾಗ್ತವು. ಆಮೇಲಿದ್ರ ನಮ್ಮ ಕಣ್ಣಿನ ಕೆಳಗೆ ಗೆರೆಗಳು ಬೀಳ್ತವು. ಆಮೇಲೆ ಕಣ್ಣು ಊದ್ಕೊಂಡಂಗೆ ಅನ್ನಿಸ್ತವು. ಒಟ್ಟಾರೆ ಏನಪ್ಪ ಅಂದ್ರೆ ನಾವು ಚಿಕ್ಕವ್ರು ಇದ್ರೂ ದೊಡ್ಡೋರ ಥರ, ಮುದುಕಿಯರ ಥರ ಕಾಣಿಸ್ತಿರ್ತೀವಿ. ಆ ರೀತಿ ಚರ್ಮ ತನ್ನ ಸೌಂದರ್ಯವನ್ನು ಕಳ್ಕೊತಾ ಇದೆ. ಆ ಸೌಂದರ್ಯ ಕಳ್ಕೋಬಾರ್ದು ಅಂದ್ರೆ ನಾವೇನು ಮಾಡಬೇಕು? ಆ ಸೌಂದರ್ಯ ನಾವು ಇನ್ನೂ ಹೆಚ್ಚು ಹೆಚ್ಚು ಸೌಂದರ್ಯದಿಂದ ಕಾಣಿಸ್ಬೇಕು, ವಯಸ್ಸಾದ್ರೂ ಏನಪ್ಪ ಅಂದ್ರೆ ಚಿಕ್ಕವ್ರ ಥರ ಕಾಣಿಸ್ಬೇಕು ಅಂದ್ರೆ ಏನು ಮಾಡಬೇಕು ಅಂದ್ರೆ ಚರ್ಮದ ಸಮಸ್ಯೆಗಳಿಗೇನಪ್ಪ ಅಂದ್ರೆ ನನ್ನ ಹತ್ರ ಪರಿಹಾರ ಅದ. ನೀವೇನಪ್ಪ ಅಂದ್ರೆ ಇಂದೇ ಕರೆ ಮಾಡಿ, ಈಗಲೇ ಕರೆ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತು ನಿಮಗಂದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮೆಲ್ಲ ಕುಟುಂಬದವರಿಗೆ, ಫ್ರೆಂಡ್ಸ್ದವರಿಗೆ ಶೇರ್ ಮಾಡಿ. ಧನ್ಯವಾದಗಳು.